ಇವತ್ತು ಬಿಟ್ಟಿದ್ದೆ ಕಾಂಗ್ರೆಸ್ ಅಂತ ಜೋಶಿ ಅವರು ಆರೋಪ.
ಇಡೀ ಕರ್ನಾಟಕ ಮಾತ್ರ ಅಲ್ಲ, ಇಡೀ ದೇಶ ತಲುಪಿಸುವಂಥ ಕೆಲಸ ಪ್ರಜ್ವಲ್ ರೇವಣ್ಣ ಮಾಡಿದ್ದಾರೆ. ನಾಚಿಕೆ ಆಗಬೇಕು ಅವ್ರಿಗೆ. ಇದರಿಂದ ನಿಜವಾಗ್ಲೂ ಜನ ಇವತ್ತು ಯಾವ ರೀತಿ ಮಾತಾಡ್ತಾರೆ ಅಂತ ಹೇಳಿದ್ರೆ, ಇದಕ್ಕೆ ನಮ್ಮ ಸರ್ಕಾರ SIT ಮೂಲಕ ತನಿಖೆಗೆ ಮುಂದಾಗಿದ್ದಾರೆ. ಅವ್ರಿಗೆ ಶಿಕ್ಷೆ ಆಗಬೇಕು. ಇವತ್ತು ಆದರೂ ಕೂಡ ಅವರ ತಂದೆ ರೇವಣ್ಣವರು ಕೂಡ ಅದನ್ನು ಸಮರ್ಥನೆ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ, ರಾಜಕೀಯ ಅಂತ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಅದಕ್ಕೆ ಉತ್ತರ ಕೊಡಬೇಕು. ಪ್ರಜ್ವಲ್ ರೇವಣ್ಣರ ಹೆಗಲ ಮೇಲೆ ಕೈ ಹಾಕಿಬಿಟ್ಟು ಅವ್ರಿಗೆ ಓಟ್ ಕೊಡಿ ಕೇಳಂತಹ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ಅದಕ್ಕೆ ತಕ್ಕ ಉತ್ತರ ಕೊಡಬೇಕು. ಏನು ಹೇಳ್ತೀರಾ? ನಿಮ್ಮ ಅಲಯನ್ಸ್ ಪಾರ್ಟ್ನರ್ ಏನಿದೆ, ಅವರ ಒಬ್ಬ ಮುಖಂಡ, ಒಬ್ಬ ಸಿಟ್ಟಿಂಗ್ MP ಇಂತಹ ದೊಡ್ಡ ಒಂದು ಕಾಂಡ ಮಾಡಿದ್ದಾರೆ. ಅವರು ಕೂಡ ಒಂದು ಹೇಳಿಕೆ ಕೊಡಬೇಕು ಅವರ ಅಲಯನ್ಸ್ ಪಾರ್ಟ್ನರ್ ಬಗ್ಗೆ. ಅವರು ಕೂಡ ಏನು ಅವರು ಮಾತಾಡಲಿಲ್ಲ, ಅದು ಯಾವುದಕ್ಕೂ ರಿಯಾಕ್ಟ್ ಮಾಡಲಿಲ್ಲ. ಇದೊಂದು ದುರಂತ. ಇದು
ಬಿಜೆಪಿಯವರು ಹೇಳ್ತಾರೆ, ಅವ್ರು ಹಿಂದೆ ಗೆಲ್ಸಿದ್ದು ಅಲಯನ್ಸ್ ಕಾಂಗ್ರೆಸ್ ಆ ಪೀರಿಯಡ್ ಆಗಿರೋದು, ಅದಕ್ಕೆ ಅವ್ರು ಉತ್ತರ ಕೊಡ್ಬೇಕು, ನಾವು ಕೊಡೋಕ್ಕಾಗಲ್ಲ ಅಂತ. ನಮ್ದು ಅಲಯನ್ಸ್ ಈಗ ಇನ್ನೂ ಅವ್ರು ನಮ್ಮ ಅಲಯನ್ಸ್ ಇಂದ MP ಆಗಿಲ್ಲ, ಅವ್ರು ಕಾಂಗ್ರೆಸ್ ಅಲಯನ್ಸ್ ಇಂದ MP ಆಗಿದ್ದು ಅಂತ ಹೇಳ್ತಾರೆ.
ನಾಚಿಕೆ ಆಗಬೇಕು ಈ ಥರ ಹೇಳಿಕೆ ಹೇಳೋಕ್ಕೆ ಅವ್ರಿಗೆ. ಇಂಥ ದೊಡ್ಡ ಒಂದು ಅನ್ಯಾಯ ಮಹಿಳೆ ಮೇಲೆ ದೌರ್ಜನ್ಯ ಆಗಿದೆ, ಎಲ್ಲರೂ ಖಂಡಿಸಬೇಕು. ಅವರ ಪಕ್ಷದ ಮುಖಂಡರು ಈಗಾಗಲೇ ಹೇಳಿದ್ದಾರೆ, ಕೂಡಲೇ ಅವ್ರನ್ನ ಎಕ್ಸ್ಪೆಲ್ ಮಾಡಿ ಅಂತ ಅವರ ಶಾಸಕರು ಕೂಡ ಹೇಳಿದ್ದಾರೆ. ಅವ್ರು ಹೇಳೋದು ಬಿಡಿ, ಈ ವ್ಯವಸ್ಥೆಯಲ್ಲಿ ಇಂಥ ವ್ಯಕ್ತಿಗಳು ಇರಬಾರ್ದು, ಸಮಾಜಕ್ಕೆ ಕಂಟಕ ಇದು. ಯಾಕಂತ ಹೇಳಿದ್ರೆ ಯಾವ ಸಮಾಜದಲ್ಲಿ ಇಂತಹ ವ್ಯಕ್ತಿಗಳಿಂದ ರಾಜಕಾರಣಿಗಳು ದೊಡ್ಡ ಕೆಟ್ಟ ಹೆಸರು ಬರುತ್ತೆ. ನಿಜವಾಗ್ಲೂ ಈ ವಿಚಾರವಾಗಿ ಇಡೀ ದೇಶದಲ್ಲಿ ಚರ್ಚೆ ಆಗ್ತಾ ಇದೆ. ಕ್ಷಮೆ ಕೇಳಬೇಕು. ಆದರೆ ನಮ್ಮ ಸರ್ಕಾರ ತನಿಖೆ ಮಾಡಿ ಏನು ಮಾಡಬೇಕು ಅದನ್ನು ನಾವು ನಮ್ಮ ಸರ್ಕಾರ ಮಾಡುತ್ತೆ ಅಂತ ಹೇಳಕ್ ಬಯಸ್ತಾ ಇದ್ದೀನಿ.
ಅಂತ ಅತ್ಯಾಚಾರದ್ದು ಇದನ್ನೇ ಹಾಕಿಲ್ಲ, ಸೆಕ್ಷನ್ನೇ ಹಾಕಿಲ್ಲ.
ಏನೂ ಇಲ್ಲ, ಇಲ್ಲ ಆ ಸೆಕ್ಷನ್ ನಾನು ನೋಡಲಿಲ್ಲ.
ಸರ್ಕಾರ ಹೊಳೆನರಸೀಪುರದಂತೆ FIR ಅಲ್ಲಿ.
ಒಟ್ಟಾರೆ ನಾನು ಸರ್ಕಾರ ಪರವಾಗಿ ಹೇಳ್ಬೇಕಂತ ಹೇಳಿದ್ರೆ ನಿರ್ದಾಕ್ಷಿಣ್ಯವಾಗಿ ನಾವು ಕ್ರಮ ತಗೊಳ್ತೀವಿ ಅಂತ ಅಷ್ಟನ್ನು ಹೇಳಬಲ್ಲೆ.
ಈಗಾಗಲೇ ತನಿಖೆ ರಿಪೋರ್ಟ್ ಬರಲಿ, ಈಗಾಗಲೇ ಜನಜಾಹೀರಾತು ಆಗಿದೆ. ಏನು BJPಯ ಮುಖಂಡರು, JDA ಮುಖಂಡರುಗಳು ಅವರು BJP ಮುಖಂಡರು ಖಂಡಿಸಬೇಕು. ಖಂಡಿಸಲಿಲ್ಲ ಅಂದರೆ ಇದಕ್ಕೆ ಅವರ ಸಪೋರ್ಟ್ ಅಂತ ನಾವು ಭಾವಿಸಬೇಕಾಗ್ತದೆ.
ಕಾಂಗ್ರೆಸ್ನವರು ಈ ಪ್ರಕರಣ
ಇಲ್ಲ, ಇದು ಚುನಾವಣೆಗೆ ಎನ್ಕ್ಯಾಶ್ ಮಾಡೋಂಥ ವಿಚಾರ ಅಲ್ಲ. ಇದು ಈ ವ್ಯವಸ್ಥೆಯಲ್ಲಿ ಎಂತಹ ಕೆಟ್ಟ ಜನ ಇದ್ದಾರೆ, ಯಾರೇ ಇರಲಿ, ಅದು ತಪ್ಪು ಮಾಡಿದ್ರೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ತಗೋಬೇಕು. ಚುನಾವಣೆ ಬರುತ್ತೆ ಹೋಗುತ್ತೆ, ಆದರೆ ಇಂಥ ಘಟನೆಯಲ್ಲಿ ಯಾರೇ ಭಾಗಿಯಾಗಲಿ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಆಗಬೇಕು. ಅದಕ್ಕೆ ಎಲ್ಲ ರಾಜಕೀಯ ಪಕ್ಷಗಳು ಇದನ್ನು ಖಂಡಿಸಬೇಕು. ವಿಶೇಷವಾಗಿ ನಾನು ಭಾರತೀಯ ಜನತಾ ಪಾರ್ಟಿಯ ಮುಖಂಡರಿಗೆ ಹೇಳ್ತೀನಿ, ಇಲ್ಲಿವರೆಗೂ ನಿಮ್ಮ ಪಕ್ಷದ ವತಿಯಿಂದ ಯಾವುದೇ ಒಂದು ಖಂಡನೆ ಬಂದಿಲ್ಲ. ಇದೊಂದು ದುರ್ದೈವ ಅಂತ ಹೇಳ್ಬೇಕಾಗ್ತದೆ.
CM program timing ಏನು ಸರ್?
ಸಾಯಂಕಾಲ ರಾಣೆಬೆನ್ನೂರಿಗೆ ಇದೆ ಅಂತೆ, ಅದು ಕಳಿಸ್ಕೊಡ್ತಾರೆ 5 ಗಂಟೆಗೆ ರಾಣೆಬೆನ್ನೂರಲ್ಲಿ.
5 ಗಂಟೆ ಉರ್ದು ಹೈಸ್ಕೂಲ್ ಮೈದಾನ ಸರ್.
ರಾಣೆಬೆನ್ನೂರಲ್ಲಿ 5 ಗಂಟೆಗಲ್ಲ, 5 ಗಂಟೆಗೆ ರಾಣೆಬೆನ್ನೂರು ಇಟ್ಕೊಂಡಿದ್ದಾರೆ.
5 ಗಂಟೆ.
ಅಲ್ಲಿ ಗದಗಲ್ಲಿ ಪ್ರಿಯಾಂಕಾ ಗಾಂಧಿ ಕಾರ್ಯಕ್ರಮ, ಅದು ಬಹುಶಃ ಸಾಯಂಕಾಲ ಇಟ್ಕೊಂಡಿದ್ದಾರೆ.
ಎಷ್ಟು ಗಂಟೆ?
ಅದು ಟೈಮ್ ಕನ್ಫರ್ಮ್ ಮಾಡ್ತಾರೆ. 2 ಪ್ರೋಗ್ರಾಮ್ ಇದೆ ಅವತ್ತು, ಒಂದು ದಾವಣಗೆರೆ, ಒಂದು ಗದಗ. ಪ್ರಿಯಾಂಕಾ ಗಾಂಧಿ 4ನೇ ತಾರೀಕು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ.
ಟಿಪ್ಪಿ ಆಗ್ತದೆ ಸರ್, ಆಗ್ತದೆ.
ಟಿವಿ ಕಳಿಸ್ಕೊಡ್ತೇನೆ ನಿಮಗೆ. ಅದರಿಂದ
ಸರ್, BJP ಅವರು ಹಿಂದೂ ಪರ ಅಂತಾರೆ. ಈಗ ಹಿಂದೂ ಪರ ಆಲ್ಮೋಸ್ಟ್ ಎಲ್ಲ ಅದರಲ್ಲಿ ಹಿಂದೂ ಮಹಿಳೆಯರ ಮೇಲೆ ಒಂದು ಸಮುದಾಯ.
ಎಲ್ಲರೂ
ಅದೇ ನಾನು ಹೇಳಿದ್ದು, BJPಯವರು ಅದನ್ನು ಖಂಡಿಸಬೇಕು, ಅದಕ್ಕೆ ಉತ್ತರ ಕೊಡಬೇಕು.
ಡಿಫ್ರೆನ್ಸ್
ಅಲ್ಲ ಸರ್, ಅವರು ಏನಾದರೂ ಇದಕ್ಕೆ ಸಪೋರ್ಟಿವ್ ಮಾಡ್ತಿದಾರ ಅಂತ ಹೇಳಿ ಅನ್ಸುತ್ತಾ ನಿಮ್ಗೆ?
ನೋಡಿ, BJP ಸರ್ಕಾರಕ್ಕೆ ಯಾವ ವಿಚಾರಗಳು ಉಳಿದಿಲ್ಲ.
ಯಾಕಂದ್ರೆ ಮೌನ ತಾಳಿರೋದು.
ಜನ BJPಯಿಂದ ಭ್ರಮನಿಷ್ಠರಾಗಿದ್ದಾರೆ. 10 ವರ್ಷ ಜನರಿಗೆ ಸುಳ್ಳು ಹೇಳ್ಕೊಂಡು ಜನರಿಗೆ ಮೋಸ ಮಾಡ್ಕೊಂಡು ಬಂದಿದ್ದಾರೆ. ಅದರಿಂದ ಈ ಚುನಾವಣೆಯಲ್ಲಿ ಅಟೆನ್ಷನ್ ಡೈವರ್ಟ್ ಮಾಡಲಿಕ್ಕೆ ನರೇಂದ್ರ ಮೋದಿ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ಸಮಾಜವನ್ನು ಹೊಡೆಯುವಂಥ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾವ ವಿಚಾರ ಚರ್ಚೆಗೆ ಮಾಡಬಾರ್ದು ಆ ಚರ್ಚೆಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಎಲೆಕ್ಷನ್ ಕಮಿಷನ್ ಕೂಡ ಕಂಪ್ಲೇಂಟ್ ಮಾಡಿದ್ದೀವಿ. ಆದರೆ ಅವ್ರಿಗೆ ವಿಶ್ವಾಸ ಇದೆ, ಅವ್ರಿಗೆ ಧೈರ್ಯ ಇದ್ದರೆ ಅವರು 10 ವರ್ಷಗಳ ಸಾಧನೆ ಮೇಲೆ ಓಟ್ ಕೇಳಲಿ ಅವರು. ಆದರೆ ಇವತ್ತು
ಕೊಡು ನೀರು ಮಟ್ಟ ಕೊಡಲ್ಲ.
ಆ ಕಾರ್ಯಕ್ರಮ ಒಂದು ವೇಳೆ ಅಷ್ಟು ವರ್ಷ ಇವರು ಒಳ್ಳೆ ಕೆಲಸ ಮಾಡಿದರೆ ಇವರಿಗೆ ಜನತಾದಳ ಅಲಯನ್ಸ್ ಯಾಕೆ ಬೇಕಾಗಿತ್ತು? 10 ವರ್ಷ ನಾವು ಸಾಧನೆ ಮಾಡಿ ಅಂತಹ ಹೇಳ್ತಾರಲ್ಲ, 10 ವರ್ಷ ಸಾಧನೆ ಮಾಡಿದರೆ ಇವ್ರಿಗೆ ಜನತಾದಳ ಅಲಯನ್ಸ್ ಯಾಕೆ ಬೇಕಾಗಿತ್ತು? ಹೇಳಬೇಕಾಗಿತ್ತು, ಯಾವುದೇ ಜಾತಿದ ಮೇಲೆ ಮಾತಾಡಲ್ಲ ನಾನು, ಯಾವ ಧರ್ಮದ ಬಗ್ಗೆ ಮಾತಾಡಲ್ಲ, ನನ್ನ ಕಾರ್ಯಕ್ರಮದ ಮೇಲೆ ಓಟ್ ಹಾಕಿ ಅಂತ ಹೇಳಬೇಕಾಗಿತ್ತು. ಅದು ಹೇಳಂತ ನೈತಿಕತೆ, ಧೈರ್ಯ ಸನ್ಮಾನ್ಯ ನರೇಂದ್ರ ಮೋದಿ ಕಳ್ಕೊಂಡಿದ್ದಾರೆ. ಅದಕ್ಕೆ ಒಂದೊಂದು ಕಡೆ UPಯಲ್ಲಿ, ಬೇರೆ ಬೇರೆ ರಾಜ್ಯದಲ್ಲಿ ಕಮ್ಯುನಲ್ ಮಾತಾಡುವಂಥ ರೀತಿಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಪ್ರಯತ್ನ ಮಾಡ್ತಾರೆ. ಜನ ಇದನ್ನು ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲ ಸಮಾಜದವರು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿಯನ್ನು ಕೊಡ್ತಾ ಇದ್ದಾರೆ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ಓಟನ್ನು ಹಾಕ್ತಾ ಇದ್ದಾರೆ.
ಸರ್, ಈಗ SC STಗಳ ಪರವಾಗಿ ಇದ್ದೇವೆ ಅಂತ ಕಾಂಗ್ರೆಸ್ ಅವರು ಹೇಳ್ತಾರೆ. ಆದ್ರೆ ಇವತ್ತು ಬಿಜೆಪಿ ಅವರು ಜಾಹೀರಾತು ಮೂಲಕ ಒಂದು ಕೊಟ್ಟಿದ್ದಾರೆ, ನಮ್ಮ ಅವಧಿಯಲ್ಲೇ SC STಗಳಿಗೆ ಹೆಚ್ಚಿನ ಅನುದಾನವನ್ನು ಕೊಟ್ಟಿದ್ದೇವೆ ಅಂತ.
SC ST ಅನುದಾನ ಎಷ್ಟೆಲ್ಲ ಕೊಡಬೇಕು ಹೆಚ್ಚಿನ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ. ಇವ್ರು ಬೇಕಂತಾನೆ ದಾರಿ ತಪ್ಪಿಸೋ ಕೆಲಸ ಮಾಡ್ತಾ ಇದ್ದಾರೆ. ಹೋದ ಚುನಾವಣೆಯಲ್ಲಿ ಎಲ್ಲ ಮೆಜಾರಿಟಿ SC ST seats Congress ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ರು, ಹೆಚ್ಚಿನ ಸೀಟನ್ನು ನಮ್ಮನ್ನು ಗೆಲ್ಲಿಸಿದ್ರು. ಆದರೆ ಬೇರೆ ಯಾವುದೇ ದಾರಿ ಇಲ್ಲ ಇವ್ರಿಗೆ. ಏನು ನಾವು 5 ಗ್ಯಾರಂಟಿಗಳು ಕೊಟ್ಟಿದ್ದೀವಲ್ಲ, ಆ ಗ್ಯಾರಂಟಿ
ಇವತ್ತು ಬಿಟ್ಟಿದ್ದೆ ಕಾಂಗ್ರೆಸ್ನವರು ಅಂತ ಜೋಶಿ ಅವರ ಆರೋಪ.
ಇಡೀ ಕರ್ನಾಟಕ ಮಾತ್ರ ಅಲ್ಲ, ಇಡೀ ದೇಶ ತಲುಪಿಸುವಂಥ ಕೆಲಸ ಪ್ರಜ್ವಲ್ ರೇವಣ್ಣ ಮಾಡಿದ್ದಾರೆ. ನಾಚಿಕೆ ಆಗಬೇಕು ಅವ್ರಿಗೆ. ಇದರಿಂದ ನಿಜವಾಗ್ಲೂ ಜನ ಇವತ್ತು ಯಾವ ರೀತಿ ಮಾತಾಡ್ತಾರೆ ಅಂತ ಹೇಳಿದ್ರೆ, ಇದಕ್ಕೆ ನಮ್ಮ ಸರ್ಕಾರ SIT ಮೂಲಕ ತನಿಖೆಗೆ ಮುಂದಾಗಿದ್ದಾರೆ. ಅವ್ರಿಗೆ ಶಿಕ್ಷೆ ಆಗಬೇಕು. ಇವತ್ತು ಆದರೂ ಕೂಡ ಅವರ ತಂದೆ ರೇವಣ್ಣವರು ಕೂಡ ಅದನ್ನು ಸಮರ್ಥನೆ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ, ರಾಜಕೀಯ ಅಂತ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಅದಕ್ಕೆ ಉತ್ತರ ಕೊಡಬೇಕು. ಪ್ರಜ್ವಲ್ ರೇವಣ್ಣರ ಹೆಗಲ ಮೇಲೆ ಕೈ ಹಾಕಿಬಿಟ್ಟು ಅವ್ರಿಗೆ ಓಟ್ ಕೊಡಿ ಕೇಳಂತಹ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ಅದಕ್ಕೆ ತಕ್ಕ ಉತ್ತರ ಕೊಡಬೇಕು. ಏನು ಹೇಳ್ತೀರಾ, ನಿಮ್ಮ ಅಲಯನ್ಸ್ ಪಾರ್ಟ್ನರ್ ಏನಿದೆ ಅವರ ಒಬ್ಬ ಮುಖಂಡ, ಒಬ್ಬ ಸಿಟ್ಟಿಂಗ್ MP ಇಂತಹ ದೊಡ್ಡ ಒಂದು ಕಾಂಡ ಮಾಡಿದ್ದಾರೆ. ಅವರು ಕೂಡ ಒಂದು ಹೇಳಿಕೆ ಕೊಡಬೇಕು ಅವರ ಅಲಯನ್ಸ್ ಪಾರ್ಟ್ನರ್ ಬಗ್ಗೆ. ಅವರು ಕೂಡ ಏನು ಅವರು ಮಾತಾಡಲಿಲ್ಲ, ಅದು ಯಾವುದಕ್ಕೂ ರಿಯಾಕ್ಟ್ ಮಾಡಲಿಲ್ಲ. ಇದೊಂದು ದುರಂತ, ಇದೊಂದು
ಬಿಜೆಪಿಯವರು ಹೇಳ್ತಾರೆ, ಅವ್ರು ಹಿಂದೆ ಗೆಲ್ಸಿದ್ದು ಅಲಯನ್ಸ್ ಕಾಂಗ್ರೆಸ್ ಆ ಪೀರಿಯಡಲ್ಲಿ ಆಗಿರೋದು, ಅದಕ್ಕೆ ಅವ್ರು ಉತ್ತರ ಕೊಡ್ಬೇಕು, ನಾವು ಕೊಡೋಕ್ಕಾಗಲ್ಲ ಅಂತ. ನಮ್ದು ಅಲಯನ್ಸ್ ಈಗ ಇನ್ನವ್ರು ನಮ್ಮ ಅಲಯನ್ಸ್ ಇಂದ MP ಆಗಿಲ್ಲ, ಅವ್ರು ಕಾಂಗ್ರೆಸ್ ಅಲಯನ್ಸ್ ಇಂದ MP ಆಗಿದ್ದು ಅಂತ ಹೇಳ್ತಾರೆ.
ನಾಚಿಕೆ ಆಗಬೇಕು ಈ ಥರ ಹೇಳಿಕೆ ಹೇಳೋಕ್ಕೆ ಅವ್ರಿಗೆ. ಇಂಥ ದೊಡ್ಡ ಒಂದು ಅನ್ಯಾಯ ಮಹಿಳೆ ಮೇಲೆ ದೌರ್ಜನ್ಯ ಆಗಿದೆ, ಎಲ್ಲರೂ ಖಂಡಿಸಬೇಕು. ಅವರ ಪಕ್ಷದ ಮುಖಂಡರು ಈಗಾಗಲೇ ಹೇಳಿದ್ದಾರೆ, ಕೂಡಲೇ ಅವ್ರನ್ನ ಎಕ್ಸ್ಪೆಲ್ ಮಾಡಿ ಅಂತ ಅವರ ಶಾಸಕರು ಕೂಡ ಹೇಳಿದ್ದಾರೆ. ಅವ್ರು ಹೇಳೋದು ಬಿಡಿ, ಈ ವ್ಯವಸ್ಥೆಯಲ್ಲಿ ಇಂಥ ವ್ಯಕ್ತಿಗಳು ಇರಬಾರ್ದು, ಸಮಾಜಕ್ಕೆ ಕಂಟಕ ಇದು. ಯಾಕಂತ ಹೇಳಿದ್ರೆ ಯಾವ ಸಮಾಜದಲ್ಲಿ ಇಂತಹ ವ್ಯಕ್ತಿಗಳಿಂದ ರಾಜಕಾರಣಿಗಳಿಗೆ ದೊಡ್ಡ ಕೆಟ್ಟ ಹೆಸರು ಬರುತ್ತೆ. ನಿಜವಾಗ್ಲೂ ಈ ವಿಚಾರವಾಗಿ ಇಡೀ ದೇಶದಲ್ಲಿ ಚರ್ಚೆ ಆಗ್ತಾ ಇದೆ. ಕ್ಷಮೆ ಕೇಳಬೇಕು. ಆದರೆ ನಮ್ಮ ಸರ್ಕಾರ ತನಿಖೆ ಮಾಡಿ ಏನು ಮಾಡಬೇಕು ಅದನ್ನು ನಾವು ನಮ್ಮ ಸರ್ಕಾರ ಮಾಡುತ್ತೆ ಅಂತ ಹೇಳಕ್ ಬಯಸ್ತಾ ಇದ್ದೀನಿ.